ಮಕ್ಕಳಿಗೆ ಮನೆಯಲ್ಲಿಯೇ ಮೊದಲ ಪಾಠಶಾಲೆ. ಸಂಸ್ಕೃತಿ ಸಂಸ್ಕಾರವನ್ನು ಮಕ್ಕಳಿಗೆ ಕಲಿಸಿ ಬುದ್ಧಿವಂತರು ನೀತಿವಂತರನ್ನಾಗಿಸಿ ಬೆಳೆಸಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶಿಕ್ಷಣ ಬಹುಮುಖ್ಯವಾಗಿದೆ ಎಂದು Bidar ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ShailendraBeldale ಅವರು ಹೇಳಿದರು. ಕೊಳಾರ್ಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮ ಹಾಗೂ ಉರ್ದು ಮಾಧ್ಯಮ ಶಾಲೆಗಳಲ್ಲಿ ವಿಧ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್ ವಿತರಣೆ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಯಿತು.
ಜರ ಕೆಳಗೆ ಮಾರಿ ಕಾಣಲೆ, ಮುಖ ಕಾಣ ಕೆಳಗೆ ಜಾಗ.
Bidar ದಕ್ಷಿಣ ಕ್ಷೇತ್ರದ ಕೊಳಾರ್ ಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉಚಿತ ಬ್ಯಾಗ್ ವಿತರಣೆ ಮಾಡಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ದೊರೆಯಬೇಕು ಮತ್ತು ಸ್ವಚ್ಛತೆಯ ಸಂಸ್ಕೃತಿ, ದೇಶಭಕ್ತಿ ಮನೋಭಾವವನ್ನು ಹೆಚ್ಚಿಸುವುದು ಅತ್ಯಂತ ಅವಶ್ಯಕತೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿಸುವ ನಿಟ್ಟಿನಲ್ಲಿ ಶಿಕ್ಷಕರು ಶ್ರಮಿಸಬೇಕು. ವಿದ್ಯಾರ್ಥಿಗಳು ಸಹ ಪಾಲಕರಿಗೆ, ಗುರು ಹಿರಿಯರಿಗೆ, ಶಿಕ್ಷಕರಿಗೆ ಗೌರವ ನೀಡಬೇಕು. ಉತ್ತಮ ಶಿಕ್ಷಣ ಪಡೆದು ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಎಂದು ಅವರು ಸಲಹೆಯನ್ನು ನೀಡಿದರು. ಮಕ್ಕಳಿಗೆ ಸಂಸ್ಕಾರವಿಲ್ಲದಿದ್ದರೆ ಎಷ್ಟೇ ಉನ್ನತ ಶಿಕ್ಷಣ ಪಡೆದು ಉನ್ನತ ಹುದ್ದೆ ಪಡೆದರೂ ವ್ಯರ್ಥ. ಅದಕ್ಕೆ ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳಿರುವ ಸಂಸ್ಕಾರ ಮುಖ್ಯ ಆದ್ಯತೆ ನೀಡಿ ಉದ್ಯೋಗಕ್ಕಾಗಿ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ಅವಲಂಬನೆಯನ್ನು ಬಿಟ್ಟು ಅವರ ಜ್ಞಾನಕ್ಕಾಗಿ ಶಿಕ್ಷಣ ಕೊಡಿಸಬೇಕು ಎಂದರು. ಕ್ಷೇತ್ರದ ಎಲ್ಲ ಒಂದನೇ ತರಗತಿಯಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್ ವಿತರಿಸುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪ್ರಶಾಂತ್, ಉಪಾಧ್ಯಕ್ಷ ಅನ್ನಪೂರ್ಣ ಸುರೇಶ್, ಪಿಡಿಒ ಮಲ್ಲಿಕಾರ್ಜುನ್ ಡೋನಿ, ಮುಖಂಡರಾದ ಅಮೃತ್ ಪಾಂಪಡೆ, ಸುಭಾಷ್ ಪಾಂಪಡೆ, ಅಶೋಕ್ ಶಂಭು, ಸುರೇಶ್ ಶಂಭು, ಸಂತೋಷ್ ಶಂಭು, ಪ್ರಕಾಶ್ ಶಂಭು, ಬಸವರಾಜ್ ಖ್ಯಾಮ, ಗಣೇಶ್ ನವದ್ಗೆರೆ, ಸಂತೋಷ್ ರೆಡ್ಡಿ, ಆಣದೂರ್ ರಾಜಶೇಖರ್, ನೌಬಾದೆ ನಂದಿ, ಬಸವ ಶಂಭು, ವಿಜಯಕುಮಾರ್ ಪಾಟೀಲ್, ಕಿರಣ್ ನವದ್ಗೆರಿ, ಚೇತನ್ ಸರೋಳಿ, ವಿಶಾಲ್ ಅತಿವಳೆ, ಶಾಲಾ ಶಿಕ್ಷಕರು ಮತ್ತಿತರರು ಉಪಸ್ಥಿತರಿದ್ದರು.